ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ದಿನದಿಂದ ದಿನಕ್ಕೆ ರಂಗೇರುತ್ತಿದೆ ದಿ ಹುಕ್ಕೇರಿ ತಾಲೂಕಾ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ. ನಮ್ಮ ತಾಲೂಕು ನಮ್ಮ ಹಕ್ಕು ಉಳಿಸಿಕೊಳ್ಳೋಣ. ಕಳೆದ ಮೂರು ವಾರಗಳಿಂದ ಹುಕ್ಕೇರಿ ತಾಲೂಕಿನ ಏನೇನು ನಡೆಯುತ್ತಾ ಇದೆ, ಜಗಳು, ಕಲ್ಲು ತೂರಾಟ, ಹೊರಗಿನವರು ಬಂದು ಗದ್ದಲ ಮಾಡುವುದು, ಶಾಂತ ಇದ್ದ ತಾಲೂಕಿನಲ್ಲಿ ಎಂಥ ಸ್ಥಿತಿ ತರುತ್ತಿದ್ದಾರೆ ಎಂದು ತಮ್ಮ ಭಾಷಣದಲ್ಲಿ ಹುಕ್ಕೇರಿ ಮತಕ್ಷೇತ್ರದ ಶಾಸಕರು ನಿಖಿಲ್ ಉಮೇಶ್ ಕತ್ತಿ ಅವರು ಹೇಳಿದರು.
ಅದೇ ರೀತಿ ಮತ್ತೋರ್ವ ಯುವ ನಾಯಕರಾದಂತ ಶ್ರೀ ವಿನಯಗೌಡ ಪಾಟೀಲ್ ಇವರಿಗೂ ಕೂಡ ಸೋಲಾಪುರ ಗ್ರಾಮಸ್ಥರ ವತಿಯಿಂದ ಸ್ವಾಗತ ಕೋರ್ತಾ ಇದ್ದೇನೆ.
ಸೊಲ್ಲಾಪುರದಲ್ಲಿ ಕಾರ್ಯಕರ್ತರ ಮತ್ತು ಮತದಾರರ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ಯುವ ನಾಯಕರು ವಿನಯಗೌಡ ದಾದಾ ಪಾಟೀಲ್, ಪವನ್ ರಮೇಶ್ ಕತ್ತಿ ಇವರು ಕೂಡ ಮಾತನಾಡಿದರು.
ಶೇಖರ್ ಸರ್ ಇವರಿಗೂ ಕೂಡ,
ಪಿಕೆಪಿಎಸ್ ಅಧ್ಯಕ್ಷ ರಾಜು ಕೋರಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಶೋಕ್ ಮಸ್ತಿ ಕೂಡ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ರಾಯಪ್ಪ ಡೂಗು ಇವರಿಗೂ ಕೂಡ ಸೋಲಾಪುರ ಗ್ರಾಮಸ್ಥರ ವತಿಯಿಂದ ಸ್ವಾಗತ.
ವೇದಿಕೆ ಮೇಲೆ ಯುವ ನಾಯಕಿ ಮಹಿಳೆಯರ ಕಣ್ಮಣಿ ಶೀತಲ್ ಮಠಪತಿ, ಮುಖಂಡರಾದ ಪ್ರಶಾಂತ್ ಪಾಟೀಲ್, ಮಹಾದೇವ್ ಕ್ಷೀರ್ಸಾಗರ್, ಸಾಗರ್ ಪಾಟೀಲ್, ವಿಜಯ್ ಶ್ರೇಕರ್, ಅಶೋಕ್ ಹಿರೇಕುಡಿ, ನ್ಯಾಯವಾದಿಗಳಾದ ಅನಿಲ್ ಬಂಬಲ್ವಾಡೆ ನಿರೂಪಿಸಿ ಎಲ್ಲರಿಗೆ ಸ್ವಾಗತಿಸಿದರು.
ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದ ಅವರವರನ್ನದೇ ಎಲ್ಲ ಗಣ್ಯಮಾನ್ಯರಿಗೂ ಸೋಲಾಪುರ ಗ್ರಾಮಸ್ಥರ ವತಿಯಿಂದ ಸ್ವಾಗತ ಕೋರ್ತಾ ಇದ್ದೇನೆ. ಮಾನ್ಯ ಶಾಸಕರಾದಂತ ನಿಖಿಲಣ್ಣ ಕತ್ತಿಯವರಿಗೆ ನಮ್ಮ ಊರಿನ ಹಿರಿಯರಾದಂತ ಶಿವಪುತ್ರ ತಟ್ಟಿಮನಿ ಹಾಗೂ ಮಹಾದೇವ್ ಪಾಟೀಲ್.
ಕಾರ್ಯಕರ್ತರು, ರೈತರು, ಗ್ರಾಮಸ್ಥರು, ಎಬಿ ಪಾಟೀಲ್ ಮತ್ತು ರಮೇಶ್ ಕತ್ತಿಯ ಅಭಿಮಾನಿಗಳು, ಗ್ರಾಮ ಪಂಚಾಯತ್ ಸದಸ್ಯರು, ಕಲ್ಮೇಶ್ವರ್ ಪಿಕೆಪಿಎಸ್ ಸದಸ್ಯರು, ಪದಾಧಿಕಾರಿಗಳು, ವಿಶೇಷವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಈ ಸಭೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಪಾಲ್ಗೊಂಡಿದ್ದರು. TEJ PRABHU NEWS, Solapur.
ಘಟಾನುಘಟಿಗಳು ಆದವರು ಎಲ್ಲ ಕನ್ನಡ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರಿಗೂ ತಿಳ್- ತಿಳಿದಕ್ಕಂತ ವಿಷಯ. ಕೆ ಬಿ ಸೊಸೈಟಿಗೆ ಇನ್ನುವರೆಗೆ ನಮ್ಮ ಬಾಗೇವಾಡಿ ಸಾಹೇಬರು ಮಾಡಿದಂತ ಎಲ್ಲಾ ಕಾರ್ಯಕರ್ತಗಳನ್ನ ನೋಡಿ ನಮ್ಮ ಇಲೆಕ್ಟ್ ಮೆಂಬರ್ಗಳನ್ನ ಸೆಲೆಕ್ಟ್ ಮೆಂಬರ್ಗಳನ್ನ ಮಾಡಿದ್ರು. ಆದ್ರೆ ಇಲೆಕ್ಟ್ ಮೆಂಬರ್ ಅಲ್ಲ ಅನ್ನೋ ಒಂದು ಕಾರ್ಯಕರ್ತ ಸಭೆಯಲ್ಲಿ ಹುಕ್ಕೇರಿಯಾಗ ಹೇಳಿದ್ರು ರಮೇಶಣ್ಣ ಕತ್ತಿಯವರು. ಅದಕ್ಕ ಈ ಒಂದು ಸಂಧಿ ಐತಿ. ಇನ್ನುವರೆಗೆ ಅಲ್ಲೇ ಅಲ್ಲೇ ಕೂತು ಎಲ್ಲ ಸೆಲೆಕ್ಟೆಡ್ ಮೆಂಬರ್ ಆಗಿದಾರು. ಈ ಎಲ್ಲಾ ಗ್ರಾಮಸ್ಥರು ಎಲ್ಲಾ ನಮ್ಮ ಹುಕ್ಕೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಒಂದು ಹಳ್ಳಿ ಬಿಡನಿಲ್ಲ ನಾಲ್ಕೈದು ಟೀಮ್ಗಳನ್ನ ಮಾಡಿ ಎ ವಿ ಪಾಟೀಲ್ ಶಾಸಕರು ಹಾಗೂ ಮಾಜಿ ಸಂಸದ ರಮೇಶಣ್ಣ ಕತ್ತಿಯವರು, ಪವನ್ ಅಣ್ಣ ಅವರು, ಪೃಥ್ವಿ ಅಣ್ಣ ಅವರು, ನವೀನ್ ಗೌ- ಗೌಡರು ಹಾಗೂ ನಿಖಿಲಣ್ಣ ಕತ್ತಿಯವರು ಸುಮಾರು ಕಾಲಿಗೆ ಗಾಲಿ ಹಾಕಿದಂಗ ತಿರುಗಿ ಎಲ್ಲಾ ಹಳ್ಳಿ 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 ತಿರುಗಾಡ್ತಾರೆ. ಯಾಕಪ್ಪ ಅಂತಂದ್ರ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ನಮ್ಮ ಸೆಲೆಕ್ಟೆಡ್ ಮೆಂಬರ್ ಬೇಡ, ಇಲೆಕ್ಟೆಡ್ ಮೆಂಬರ್ ಆಗಿ ಆಯ್ಕೆ ಮಾಡೋದಕ್ಕಾಗಿ ಈ ಒಂದು ಜನರನ್ನೆಲ್ಲ ಸೇರ್ಸಕತ್ತಾರ.
ಹೆಸರುಗಳನ್ನ ಅಭ್ಯರ್ಥಿಗಳನ್ನ ಸೂಚನೆ ಮಾಡ್ತಾರ. ಅದಕ್ಕ ನಾವು ಬಹಳ ಏನು ಗದಲು ಉಂಟು ಮಾಡದ ಬಹಳ ಸೌಮ್ಯವಾಗಿ ಒಂದು ಎಲೆಕ್ಷನ್ ಮಾಡಿ ಬರುವಂತ ಇಪ್ಪತ್ತೆಂಟು ತಾರೀಕು ಹದಿನೈದು ಕ್ಯಾಂಡಿಡೇಟ್ಗಳನ್ನ ಅವರ ಆಯ್ಕೆ ಮಾಡಿ ನಿಲ್ತಾರ. ಆ ಹದಿನೈದು ಹದಿನೈದು ಕ್ಯಾಂಡಿಡೇಟ್ಗಳಿಗೆ ನಮ್ಮ ಪ್ರತಿಯೊಂದು ಅಮೂಲ್ಯವಾದ ಮತಗಳನ್ನ ಹದಿನೈದು ಜನರಿಗೆ ಹಾಕುವ ಮುಖಾಂತರ ಆ ಜನರನ್ನು ನಾವು ಆಯ್ಕೆ ಮಾಡಿ ನಮ್ಮೆಲ್ಲರ ಸೇವೆ ಮಾಡ್ಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕ ನನಗೂ ಒಂದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಡ್ಬೇಕು. ತಮ್ಮೆಲ್ಲರಿಗೂ ವಂದಿಸಿ ನಾನು ಒಂದೆರಡು ಮಾತುಗಳು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೊತ್ತಿದ್ದಂಗೆ ಬರುವ ಇಪ್ಪತ್ತೆಂಟಿಗೆ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಜರುಗಲಿದೆ. ಆ- ಆ ಪ್ರಚಾರ ನಿಮಿತ್ತವಾಗಿ ನನ್ನ ಜೊತೆ ಬಂದಂತ ನನ್ನ ಹಿರಿಯ ಸೋದರ ಅಂತ ವಿನಯಗೌಡ ಪಾಟೀಲ್ ಅವರೇ, ಹಾಗೆ ಇನ್ನೊಬ್ರು ನನ್ನ ತಮ್ಮ ಪವನ್ ಕತ್ತಿ ಅವರೇ, ಮತ್ತು ಈಗಾಗಲೇ ತಾವು ಗಮನಿಸ್ತಿರ್ಬೋದು ಏನ್ ನಡೆಯದ ಹುಕ್ಕೇರಿ ತಾಲೂಕದಾಗ. ಕಳೆದ ಮೂರು ವಾರದಿಂದ ಏನೇನ್ ಘಟನೆಗಳಾಗ್ಯಾವು ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ಕವರ್ ಮಾಡ್ಯಾರು, ತಾವೆಲ್ಲರೂ ಗಮನಿಸಿದ್ರಿ. ಇತರ ಕಾರಣೀಭೂತರು ಕೂಡ ತಮ್ಮ ಊರಾಗಿನವರು ಒಬ್ರು ಅದಾರ. ಅವರು ಏನೇನ್ ಕಿವಿ ತುಂಬ್ಯಾರ ಗೊತ್ತಿಲ್ಲ ಬೇರೆ ಬೇರೆ ಕ್ಷೇತ್ರದ ಜನರಿಗೆ, ಅವ್ರು ಏನೇನ್ ಆಶ್ವಾಸನೆ ಕೊಟ್ಟಾರೋ ಗೊತ್ತಿಲ್ಲ. ಖರೆ ಪೈಲಾ ಪಿಕ್ಚರ್ ಅಂತೂ ಫ್ಲಾಪ್ ಆಗೈತಿ, ಪಿ ಕೆ ಪಿ ಎಸ್ ಈಗಾಗಲೇ ನೋಡಿರಿ ನೀವು. ಇನ್ನ ಎರಡನೇ ಪಿಕ್ಚರ್ ರೆಡಿ ಆಗ್ಬೇಕು ನಾವು ನೀವೆಲ್ಲರೂ, ಯಾಕಂದ್ರೆ ಊರಾಗಿನ ಪಿಕ್ಚರ್ ಐತಿ, ಊರಾಗಿನ ಪ್ರೊಡಕ್ಷನ್ ಬಂದ್ ಮಾಡ್ಬೇಕಾಗೈತಿ. ಈಗಾಗ್ಲೇ ನಾ ಹೆಸರು ತಗೋಬೇಡ ಅನ್ನತ್ತೀನಿ, ಶಶಿರಾಜ್ ಅನ್ನ ಏನೇನೋ ಅಪಪ್ರಚಾರ ಮಾಡತ್ತಾರ ಇದೇ ನನಗೆ ಊರಾಗಿನವ್ರು ಎಲ್ಲರೂ ಹೇಳತ್ತಾರೆ. ಮೂರ ಬ್ರಿಡ್ಜ್ ಕಮ್ ಬಾಂದಾರ್ ಊರಾಗೇನ ಅಪ್ಪ ಇದ್ದಾಗ ದಿವಂಗತ ಉಮೇಶ್ ವಿಶ್ವನಾಥ್ ಕತ್ತಿ ಅವರು ಈ ಭಾಗದ ಶಾಸಕರಾದಾಗ ಏನ್ ಡೆವಲಪ್ಮೆಂಟ್ ಆಗೈತಿ ನಾನ ಮಾಡ್ಸೇನಂತ ಹೇಳಿ. ನೀವು ಊರದ ಗ್ರಾಮಸ್ಥರ, ನಾವು ಏನು ಕೆಲಸ ಮಾಡಿದ್ರೆ ನಮ್ ಗ್ರಾಮ ಜನರಿಗೆ ಹೆಲ್ಪ್ ಆಗ್ಬೇಕಂತ ಮಾಡಿವು, ಯಾರಿಗೆ ಒಬ್ಬರಿಗೆ ಇಂಡಿವಿಜುವಲ್ಗೆ ಸಕ್ಸಸ್ ಕೊಡಕ್ ಮಾಡಿಲ್ಲ ಅಂತ ಹೇಳಿ. ಅದಲ್ಲ ಮೊನ್ನೆ ಎಲ್ಲೋ.
ಅಲ್ಲ, ನಮ್ಮ ತಾಲೂಕಿನಾಗ ನಮ್ ಹಿರಿಯರ ಎಷ್ಟು ಸಂಘ ಸಂಸ್ಥೆಗಳು ಕಟ್ಟ್ಯಾರ ಕಟ್ಟ್ಯಾರೋ ಇಲ್ಲೋ? ಇದ ಪಕ್ಕ ತಾಲೂಕ್ನಾಗ ಅದಾವ ಈ ರೀತಿ ಸಂಘ ಸಂಸ್ಥೆಗಳು? ಸಹಕಾರಿ ಸಂಘ ಸಂಸ್ಥೆಗಳು ನಮ್ಮ ತಾಲೂಕ್ನಾಗ ಎಷ್ಟು ಅದಾವಲ್ಲ, ಬಹುಶಃ ಯಾವ ತಾಲೂಕ್ನಾಗನು ಇಷ್ಟ ಸಂಘ ಸಂಸ್ಥೆಗಳು ಇಲ್ಲ.
ದಿವಂಗತ ಅಪ್ಪನಗೌಡ್ರು ಅದಕ್ಕೆ ಕಾರಣೀಭೂತರು. ತದನಂತರ ಬಸಗೌಡರಾಗ್ಲಿ, ವಿಶ್ವನಾಥ್ ಕತ್ತಿ ಅವರಾಗ್ಲಿ, ಅದನ್ನ ಏನ್ ಮಾಡ್ರಪ್ಪ ಅಂತಂದ್ರ ಅದನ್ನ ಎಲ್ಲಾ ಬೆಳೆಸೋದು ಉಳಿಸೋದು ಮಾಡಿದ್ರ ಅವ್ರ. ಆಮೇಲೆ ಅದರ ನಂತರ ಎ ಬಿ ಪಾಟೀಲ್ ಸಾಹೇಬ್ರಾಗ್ಲಿ, ಆಮೇಲೆ ಉಮೇಶ್ ಕ- ಕತ್ತಿ ಅಂಕಲ್ ಆಗ್ಲಿ, ರಮೇಶ್ ಕತ್ತಿ ಅಂಕಲ್ ಆಗ್ಲಿ, ಇವ್ರೆಲ್ಲರೂ ಏನ್ ಮಾಡ್ರಪ್ಪ ಅಂತಂದ್ರ ಅದನ್ನ ಬೆಳೆಸುವಂತ ಕೆಲಸ ಮಾಡ್ಯಾರ, ಉಳಿಸುವಂತ ಕೆಲಸ ಮಾಡ್ಯಾರ. ನಾವಂತರೂ ಯಾವ ಸಂಘ ಸಂಸ್ಥೆನಾಗ ಭಾಗಿಯಾಗಿರ್ಲಿಲ್ಲ. ಯಾಕಪ್ಪ ಅಂತಂದ್ರ ನಮ್ ತಾಲೂಕ್ನಾಗ ಚಲೋ ನಡೆದವು ನಡಿಲಿಪ್ಪ ಅಂತ ಬಿಟ್ಟಿದ್ರು. ಈಗ ಏನಾಗೈತಿ, ಎಲ್ಲಾರ್ದು ಕನ್ನ ಆ ಸಂಘ ಸಂಸ್ಥೆ ಮೇಲೆ ಬಿದ್ದೈತಿ. ಯಾಕಪ್ಪ ಅಂತಂದ್ರೆ ಚಲೋ ನಡೆಯತ್ತಲ್ಲ ಈಗ ಸದ್ದ ನಾಲ್ಕು ದುಡ್ಡು ಹುಡ್ತೈತೆ ಅಂತ ಬಹುಶಃ ಗೊತ್ತಾಗೈತೆ ಅಲ್ಲಿ. ಅದಕ್ಕೆ ಅವ್ರ ಕಣ್ಣು ಬಿದ್ದಾವ ಈಗ. ಅದಕ್ಕೆ ನಾವ್ ಎಚ್ಚರ ಆಗ್ಬೇಕು ಬೇಡೋ, ಅವ್ರ ತಕ್ಕ ಉತ್ತರ ಕೊಡ್ಬೇಕು ಬೇಡೋ, ನೀವೆಲ್ಲಾರು ಕೊಡ್ತಾರೋ ಇಲ್ಲೋ ನೀವು? ಅದಕ್ಕೆ ಹೊರಗೆ ನಾವು ನಾವು ಯಾವ ಕಾರಣಕ್ಕೂ ನಮ್ಮ ತಾಲೂಕಿನಾಗ ನಮ್ಮ ಸಂಘ ಸಂಸ್ಥಾನಾಗ ನಾವು ಇಂಟರ್ಫಿಯರ್ ಮಾಡಕ್ ಕೊಡಂಗಿಲ್ಲ ಅಂತ ನಾವು ಇವತ್ತು ಎಲ್ಲಾರು ತೀರ್ಮಾನ ಮಾಡ್ಬೇಕಾಗ್ತೈತಿ ಈಗ ಸದ್ಯ.
ಆರ್ನೂರು ಕೋಟಿ ರೂಪಾಯಿ ಸಾಲ ಮಾಡಿದ್ದು, ಆರ್ನೂರು ಕೋಟಿ ರೂಪಾಯಿ ಸಾಲ ಮಾಡಿದ್ದು. ಇವ್ರು ಬಂದು ಬರೇ ನಾಲ್ಕ ತಿಂಗಳಾಗ ಎರಡ್ನೂರು ಕೋಟಿ ರೂಪಾಯಿ ಮಾಡಿ, ಮತ್ ಇವತ್ತು ಭಾಷಣ ಹೇಳ್ತಾರ ಐದ್ನೂರು ಕೋಟಿ ರೂಪಾಯಿ ಅಂತ. ಇವು ಏನ ವಿಚಾರ ಏನ್ ಇಟ್ಕೊಂಡಾರ ಅನ್ನೋದು ನೀವು ಹೇಳ್ಬೇಕು, ತಿಳ್ಕೊಬೇಕು ನೀವು. ಇಲ್ಲಿ ಏನ್ ವಿಚಾರ ಐತಿ, ಇಲ್ಲಿ ಒಳಗ್ ಏನ್ ಅಡ್ಕೊಂಡೈತಿ, ನಾಳೆ ಏನ್ ಮಾಡೋರ್ದಾರ ಇವ್ರು. ಯಾಕಪ್ಪ ಅಂತಂದ್ರ ಇವತ್ತು ಆ ಶುಗರ್ ಫ್ಯಾಕ್ಟ್ರಿ ಆಗ್ಲಿ, ಹಲ್ಸಿದ್ನಾಥ್ ಆಗ್ಲಿ, ಅಥವಾ ನಮ್ ಹೀರಾ ಶುಗರ್ ನೀವು ಕಂಪೇರ್ ಮಾಡ್ರಿ, ಎಷ್ಟೆಷ್ಟು ಏನೇನು ಅನ್ನೋದು ಎಲ್ಲ ಹೇಳಿದಾರೆ ಇವ್ರು. ಸೊ ನೀವು ವಿಚಾರ ಮಾಡಿ, ಯಾಕಂತಂದ್ರ ಈಗ ವಿಚಾರ ಮಾಡೋ ಸಮಯ ಬಂದೈತಿ. ನಾಳೆ ಇವ್ರು ಇಲ್ಲೂ ಬಂದನು ನಾಳೆ ಕತಿ ದೊಡ್ಡ ದೊಡ್ಡ ಹೇಳಕ್ ಚಾಲು ಮಾಡ್ತಾರ. ಮತ್ತ ಏನು ಹೇಳ್ತೇನ್ರಿ ನಿಮ್ಗ, ಅವ್ರ ಅಣ್ಣಾ ಸಾಬ್ ಜೊಲ್ಲೆ ಅವ್ರ ಏನದಾರ, ಎಲ್ಲಿದ್ರು ತಮ್ಮ ಫಾಯ್ದಾ ಇಲ್ದ ಬೇರೆ ಕೆಲಸ ಮಾಡಂಗಿಲ್ಲ. ಎಲ್ಲೇ ಇದ್ರು ಫಾಯ್ದಾ, ಎಲ್ಲೇ ಇದ್ರು ದಂಧೆ, ಎಲ್ಲೇ ಯಾವುದೇ ಇರ್ಲಿ ನೀವು, ನೀವು ನಿಮ್ ಜೊತೆ ಮಾತಾಡೋ ಮುಂದಾದ್ರೂ ನಿಮ್ ಜೊತೆ ಲಾಭ ಇದ್ರ ಅಷ್ಟ ಮಾತಾಡ್ತಾರ. ಇವತ್ತಿಗೆ ನೋಡ್ರಿ, ಇವತ್ತಿಗೆ ಅಲ್ಲಿ ಹೇಳ್ರಿ ಸ್ಟೇಜ್ ಮೇಲೆ, ಯಾರ್ಯಾವ ಪಿ ಕೆ ಪಿ ಎಸ್ ಆ ಕಡೆ ಹೋಗ್ಯಾವ ನಮ್ ಕಡೆ ಬರ್ಲಿಲ್ಲ ಅಂದ್ರೆ ಮುಂದೆ ಬರುವಂತ ದಿನಮಾನದಾಗ ನಾವ ಚೇರ್ಮನ್ ಆಗಾರ್ದು, ಮುಂದೆ ನಿಮ್ಗೆ ಯಾವಕ್ಕೂ ಸಾಲ ಕೊಡಂಗಿಲ್ಲ ಅನ್ನುವಂಥದ್ದು ಹೇಳಿ ನೋಡ್ರಿ. ಇಲ್ಲೇ ವಿಚಾರ ಮಾಡ್ರಿ ನೀವು, ಯಾವ ರೀತಿ ಬುದ್ಧಿ ಅವ್ರದ ಯಾವ ರೀತಿ ಇದೆ.
ಎಂಟು ಸಾವಿರ ಕೋಟಿ ಅಂದ್ರೆ ನಿಂಗೆ ಹೇಳ್ತಾರ, ಅದು ಅಗದಿ ಇದಾಗಿ ಹೋಗೈತಿ. ಅವು ಒಂದ ಕುಟುಂಬ ರಾತ್ರಿ ಆಗ್ಲಿ ಮಲಗಲ್ಲ. ಹಾ, ನಾನು ಹನ್ನೆರಡು ಅವಿರುದಾಯ್ಕೆ ಅದು. ಇಲ್ಲಿ ಒಬ್ಬ ನಿಪ್ಪಾಣಿ ಬಾವಿಸ್ ಕಿಲೋ ಬಾವಿಸ್ ಕಿಲೋಮೀಟರ್ ದೂರ ಇದಾವ. ಅವ ಏನಂತ ಈ ಸಂಕೇಶ್ವರ ಫ್ಯಾಕ್ಟ್ರಿಯಾಗ ಬಂದ್ ನಿಮ್ಮ ಹ- ನಿಮ್ಮ ಸೊಸೈಟಿ ಒಳಗೆ ಈಗ ಯಾರೇ ಬರೋದ್ರ ಬೇರೆ, ಈಗ ಯಾರೇ ಬರೋದ್ರ ಬೇರೆ, ಇಲ್ಲ ಮುಂದೆ ನಿಮ್ಮ ಸೊಸೈಟಿ ಸಾಲ ಸಿಗುವುದಿಲ್ಲ. ಈಗ ಏನ್ ನಲ್ವತ್ತು ಸೊಸೈಟಿ ಬಂದವತ್ತ ಅಂತಾರ. ನಮ್ ದೃಷ್ಟಿ ಹದಿನೈದು ಇರ್ಬೇಕು, ಆದ್ರೆ ಅವ್ರ ದೃಷ್ಟಿ ನಲ್ವತ್ತು ಬಂದವು, ನಲ್ವತ್ತು ಸೊಸೈಟಿ ಜೋಡಿ ಬಂದಲ್ಲ. ಇನ್ನ ನಿಮಗೆ ಟೈಮ್ ಐತಿ, ನಿಮ್ ಬರಾಕ್ ಅನುಕೂಲ ಐತಿ, ಬರ್ರಿ. ಎಲ್ಲಾರ ಮುಂದೆ ನಿಮ್ಗೆ ಯಾವ್ದು ಸಿಗುದಿಲ್ಲ. ಅವ್ನ್ ಜೀಜೆ ಗುರ್ತಲ್ ಕಾಣ್ತೈತಿ. ಈ ಹುಕ್ಕೇರಿ ತಳ ಎಷ್ಟು ಚಲೋ.
ಸರ ಹಿಂದ್ ಬರ್ರಿ.
ರಮೇಶ್ ಅಣ್ಣ ಕತ್ತಿ ಅವರಿಗೆ, ಎಬಿ ಪಾಟೀಲ್ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ವಿನಯಗೌಡ ಪಾಟೀಲ್ ಅವರಿಗೆ, ಮೌಲಣ್ಣ ಕತ್ತಿ ಅವರಿಗೆ.